D T S the learning app ಅಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಎರಡನೇ ಅಧ್ಯಾಯ ಪ್ರಾಣಿಗಳ ಮತ್ತು ಸಸ್ಯಗಳ ವೈಶಿಷ್ಟ್ಯತೆಗಳು. ಅತಿ ಹೆಚ್ಚು ದೂರ ವಲಸೆ ಹೋಗುವ ಪಕ್ಷಿ ಆರ್ಟಿಕ್ ಬರ್ನ್. ಅತಿ ದೊಡ್ಡ ಸಸ್ತನಿ ನೀಲಿ ತಿಮಿಂಗಿಲ. ಅತಿ ದೊಡ್ಡ ಪಕ್ಷಿ ಆಸ್ಟ್ರಿಚ್. ಅತಿ ಚಿಕ್ಕ ಪಕ್ಷಿ ಹಮ್ಮಿಂಗ್ ಬರ್ಡ್. ಜಗತ್ತಿನಲ್ಲಿ ಅತಿ ವೇಗವಾಗಿ ಓಡುವ ಪ್ರಾಣಿ ಚಿರತೆ. ಸಮುದ್ರದಲ್ಲಿ ಹುಲ್ಲು ತಿನ್ನುವ ಸಮುದ್ರ ಸಸ್ತನಿ ಡುಗಾಂಗ್. ಚಿಕ್ಕ ಈಲ್ ಎಂದು ಕರೆಯಲ್ಪಡುವುದು ಎಲ್ವಾರ್. ಜಗತ್ತಿನಲ್ಲಿ ಗೂಡು ಕಟ್ಟುವ ಏಕೈಕ ಹಾವು ಕಿಂಗ್ ಕೋಬ್ರಾ. ಅತಿ ಹೆಚ್ಚು ಅವಧಿ ಬದುಕುವ ಪ್ರಾಣಿ ಯಾಕ್. ನಾಲ್ಕು ವರ್ಷಗಳ ಕಾಲ ಒಂದೆಡೆ ನಿಲ್ಲದೆ ಹಾರುವ ಪಕ್ಷಿ ಸ್ವಿಫ್ಟ್ ಪೆಕಿ. ಅತಿ ನಿಧಾನವಾದ ಸರೀಸೃಪ ಆಮೆ. ಹಾರಲಾಗದ ಮತ್ತು ಅತಿ ದೊಡ್ಡ ಮೊಟ್ಟೆ ಇಡುವ ಪಕ್ಷಿ ಆಸ್ಟ್ರಿಚ್. ಹಿಸ್ಟಾಲಜಿ. ಹಿಸ್ಟಾಲಜಿ ಅಂದ್ರೆ ಅಂಗಾಂಶಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆಯನ್ನ ಹಿಸ್ಟಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಹಿಸ್ಟೋಪೆಥಾಲಜಿ, ಅಂಗಾಂಶಗಳಿಗೆ ಸಂಬಂಧಿಸಿದ ರೋಗಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆಯೇ ಹಿಸ್ಟೋಪೆಥಾಲಜಿ ಅಂತ ಕರಿತೀವಿ. ನೆಕ್ಸ್ಟ್ ಮಾನವ ದೇಹದ ಅಂಗಗಳ ವಿಶಿಷ್ಟ ಮಾಹಿತಿ ಒಂದ್ ಸ್ವಲ್ಪ ಇದೆ ಇಲ್ಲಿ. ಮಾನವ ದೇಹದ ಅತಿ ದೊಡ್ಡ ಅಂಗ ಚರ್ಮ. ಮಾನವ ದೇಹದ ಅತಿ ದೊಡ್ಡ ಮೂಳೆ ತೊಡೆ ಮೂಳೆ, ಅದನ್ನ ಪ್ಯೂಮರ್ ಅಂತ ಕರಿತೀವಿ. ಮಾನವ ದೇಹದ ಅತಿ ಸಣ್ಣ ಮೂಳೆ ಮಧ್ಯ ಕಿವಿಯಲ್ಲಿ ಕಂಡುಬರುವ ಸ್ಟೆಪಿಸ್ ಮೂಳೆ ಅಂತ ಕರಿತೀವಿ. ಮಾನವ ದೇಹದ ಅತಿ ದೊಡ್ಡ ಆಂತರಿಕ ಅಂಗ ದೇಹದ ಒಳಭಾಗದಲ್ಲಿ ಪಿತ್ತಜನಕಾಂಗ ಅಥವಾ ಲಿವರ್ ಅಂತ ಕರಿತೀವಿ. ಮಾನವನಲ್ಲಿ ಅತಿ ದೊಡ್ಡ ಗ್ರಂಥಿ ಯಕೃತ್ ಗ್ರಂಥಿ, ಗ್ಲ್ಯಾಂಡ್ ಅಂತ ಕರಿತೀವಿ. ನೆಕ್ಸ್ಟ್ ಮಾನವನ ಅತಿ ಉದ್ದವಾದ ಸ್ನಾಯು ಮಸಲ್ ಅಂತ ಕರಿತೀವಿ. ತೊಡೆ ಭಾಗದ ಸರ್ಟೋರಿಯಸ್ ಸ್ನಾಯು. ಮನುಷ್ಯನ ಅತ್ಯಂತ ಬಲಿಷ್ಠ ಸ್ನಾಯು ನಾಲಿಗೆ. ವಿಶೇಷತೆಯ ಸಸ್ಯಗಳು. ಹೈಡ್ರೋಫೈಟ್ಸ್ ಅಂದ್ರೆ ನೀರಿನಲ್ಲಿ ಬೆಳೆಯುವ ಸಸ್ಯಗಳು. ಸ್ಯಾಮೋಫೈಟ್ಸ್ ಅಂದ್ರೆ ಮರಳಿನಲ್ಲಿ ಬೆಳೆಯುವ ಸಸ್ಯಗಳು. ಲಿಥೋಫೈಟ್ಸ್ ಅಂದ್ರೆ ಬಂಡೆಗಳ ಮೇಲೆ ಬೆಳೆಯುವ ಸಸ್ಯಗಳು. ಕ್ಸಿರೋಫೈಟ್ಸ್ ಅಂದ್ರೆ ಕಡಿಮೆ ತೇವಾಂಶದಲ್ಲಿ ಬೆಳೆಯುವ ಸಸ್ಯಗಳು. ಸ್ಕ್ಲೀರಿಯೋಫೈಟ್ಸ್ ಅಂದ್ರೆ ಪೊದೆಯ ಕಟ್ಟಿಗೆ ಮರಗಳು. ಆಕ್ಸಿಲೋಫೈಟ್ಸ್ ಅಂದ್ರೆ ಆಮ್ಲೀಯ ಮಣ್ಣಿನಲ್ಲಿ ಬೆಳೆಯುವ ಸಸ್ಯಗಳು. ಎಪಿಫೈಟ್ಸ್ ಅಂದ್ರೆ ಮತ್ತೊಂದು ಸಸ್ಯದ ಮೇಲೆ ಬೆಳೆಯುವ ಸಸ್ಯಗಳು, ಅಂದ್ರೆ ಒಂದು ಸಸ್ಯದ ಮೇಲೆ ಇನ್ನೊಂದು ಸಸ್ಯ ಬೆಳೆಯೋದು. ಹಾಲೋಫೈಟ್ಸ್ ಅಂದ್ರೆ ಲವಣಾಂಶ ಹೆಚ್ಚಾಗಿರುವ ಪ್ರದೇಶದಲ್ಲಿ ಬೆಳೆಯುವ ಸಸ್ಯಗಳು. ಸ್ಯಾಪ್ರೋಫೈಟ್ಸ್ ಅಂದ್ರೆ ಕೊಳೆತ ವಸ್ತುಗಳ ಮೇಲೆ ಬೆಳೆಯುವ ಸಸ್ಯಗಳು, ಉದಾಹರಣೆಗೆ ಅಣಬೆ ಶಿಲೀಂಧ್ರಗಳು, ಮಶ್ರೂಮ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಮೀಸೋಫೈಟ್ಸ್ ಅಂದ್ರೆ ಇವು ಒಣ ಹಾಗೂ ತೇವಾಂಶವಿರುವ ಜಾಗದಲ್ಲಿ ಬೆಳೆಯುವ ಸಸ್ಯಗಳು ಮೀಸೋಫೈಟ್ಸ್. ಹೇಲೋಫೈಟ್ಸ್ ಅಂದ್ರೆ ಇವು ಜೌಗು ಪ್ರದೇಶದಲ್ಲಿ ಬೆಳೆಯುವ ಸಸ್ಯಗಳು. ಜಿಯೋಫೈಟ್ಸ್ ಅಂದ್ರೆ ಅಂತರ್ಗತ ಶೇಖರಣೆ ಹೊಂದಿರುವ ಸಸ್ಯಗಳು. ಏರಿಯೋಫೈಟ್ಸ್ ಅಂದ್ರೆ ಮರುಭೂಮಿಯಲ್ಲಿ ಬೆಳೆಯುವ ಸಸ್ಯಗಳು ಅಂತ ಹೇಳ್ತೀವಿ. ವಿವಿಧ ಪ್ರಾಣಿಗಳ ವೈಜ್ಞಾನಿಕ ಹೆಸರುಗಳು. ಸೊ ಕುದುರೆಯ ಸೈಂಟಿಫಿಕ್ ನೇಮ್ ಅಂದ್ರೆ ಈಕ್ವಸ್ ಕ್ಯಾಬಲಸ್. ನಾಯಿಯ scientific name Canis lupus familiaris. ಬೆಕ್ಕದು ಫೆಲಿಸ್ ಕ್ಯಾಟಸ್. ಹುಲಿದು ಪ್ಯಾಂಥೆರಾ ಟೈಗ್ರಿಸ್. ಸಿಂಹದು ಪ್ಯಾಂಥೆರಾ ಲಿಯೋ. ಆಲದ ಮರ ಪೈಕಸ್ ಬೆಂಗಲೆನ್ಸಿಸ್. ಬಾಳೆದು ಮೂಸಾ ಸಿಸೆ. ಬಟಾಣಿದು ಪೈಸಮ್ ಸಟೈವಮ್. ಮೂಲಂಗಿಯ ಸೈಂಟಿಫಿಕ್ ನೇಮ್ ರೆಫನಸ್ ಸಟೈವಮ್. ಮಾವುದು ಮ್ಯಾಂಜಿಫೆರಾ ಇಂಡಿಕಾ ಅಂತ ಕರಿತೀವಿ. ಮೊಟ್ಟೆ ಇಡುವ ಸ್ತನಿ ಪ್ರಾಣಿಗಳು ಪ್ಲಾಟಿಪಸ್ ಮತ್ತು ಎಕಿಡ್ನಾ ಮೊಟ್ಟೆ ಇಡುವ ಸ್ತನಿ ಪ್ರಾಣಿಗಳಾಗಿವೆ. ಅಂದ್ರೆ ಇಲ್ಲಿ ಮೊಟ್ಟೆ ಇಡುವ ಸ್ತನಿ ಸ್ತನಿ ಪ್ರಾಣಿಗಳು ಅಂದ್ರೆ ಅರ್ಥ ಪ್ಲಾಟಿಪಸ್ ಮತ್ತು ಎಕಿಡ್ನಾ ಮೊಟ್ಟೆ ಇಟ್ಟು ಮರಿ ಮಾಡಿ ಆಮೇಲೆ ಆ ಮರಿಗಳಿಗೆ ಹಾಲನ್ನ ಕೊಡ್ತವೆ. ಸೊ ಹಾಗಾಗಿ ಇವು ತುಂಬಾ ಸ್ಪೆಷಲ್ ಪ್ಲಾಟಿಪಸ್ ಮತ್ತೆ ಎಕಿಡ್ನಾ. ಬೇರೆ ತುಂಬಾ ಎಲ್ಲ ಮೊಟ್ಟೆ ಇಡೋವೆಲ್ಲ ಯಾವ್ದು ಹಾಲು ಕೊಡೋದಿಲ್ಲ, ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡ್ತವೆ ಅಷ್ಟೇ. ಆದ್ರೆ ಪ್ಲಾಟಿಪಸ್ ಮತ್ತೆ ಎಕಿಡ್ನಾ ಮೊಟ್ಟೆ ಇಟ್ಟು ಹಾಲು ಕೊಡ್ತವೆ ಮತ್ತೆ ಮರಿಗಳಿಗೆ. ಮೀನುಗಳಲ್ಲಿ ಉಸಿರಾಡುವ ಅಂಗಗಳು ಕಿವಿರುಗಳು. ಕಪ್ಪೆಯಲ್ಲಿರುವ ಹೃದಯ ಕವಾಟ ಸಂಖ್ಯೆ ಮೂರು. ಅಂದ್ರೆ ಕಪ್ಪೆಯಲ್ಲಿ ಕಪ್ಪೆಯ ಹೃದಯದಲ್ಲಿ ಎಷ್ಟು ಕವಾಟಗಳು ಎಷ್ಟು ಭಾಗಗಳು ಇರುತ್ತೆ ಅಂದ್ರೆ ಮೂರು ಕೋಣೆಗಳು ಇರುತ್ತೆ. ಹಾರಲಾರದ ಪಕ್ಷಿ ಕಿವಿ ಪಕ್ಷಿ. ಚಿಪ್ಪುಗಳನ್ನು ಹೊಂದಿರುವ ಸಸ್ತನಿ ಪೆಂಗೋಲಿನ್. ಆದಿಕಾಲದ ಹಾರುವ ಪಕ್ಷಿ ಆರ್ಕಿಯೋಪ್ಟರಿಕ್ಸ್. ಮೀನುಗಳಲ್ಲಿ ಹೃದಯದ ಕೋಣೆಗಳು ಎರಡು, ಮೀನುಗಳಲ್ಲಿ ಎರಡು ಇರುತ್ತೆ. ಸೊ ಕಪ್ಪೆಯಲ್ಲಿ ಮೂರಿರುತ್ತೆ, ಮನುಷ್ಯರಲ್ಲಿ ನಾಲ್ಕಿರುತ್ತೆ. ನೆಕ್ಸ್ಟ್ ಅತಿ ದೊಡ್ಡ ಉಭಯವಾಸಿ. ಉಭಯವಾಸಿ ಅಂದ್ರೆ ನೀರು ಮತ್ತೆ ಭೂಮಿ ಮೇಲೆ ಎರಡರಲ್ಲೂ ವಾಸಿ ವಾಸಿಸುವಂತಹ ಪ್ರಾಣಿಗಳನ್ನ ಉಭಯವಾಸಿಗಳಂತ ಕರಿತೀವಿ. ಜಗತ್ತಿನ ಅತಿ ದೊಡ್ಡ ಉಭಯವಾಸಿ ಎಂದರೆ ಚೀನಾದ ದೈತ್ಯ ಸಾಲೆಮಾಂಡರ್ ಆದ ಆಂಡ್ರಿಯಾಸ್ ರಾವಿಡಿಯಾನಸ್. ಇದು ನೂರ ಎಂಬತ್ತು ಸೆಂಟಿಮೀಟರ್ ಉದ್ದವಿದ್ದು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೂಕವಿರುತ್ತೆ. ಇದು ಜಗತ್ತಿನ ಅತಿ ದೊಡ್ಡ ಉಭಯವಾಸಿ, ನೀರು ಮತ್ತೆ ಭೂಮಿ ಮೇಲೆ ವಾಸ ಮಾಡುತ್ತೆ. ಸೊ ಅದು ಚೀನಾದ ದೈತ್ಯ ಸಾಲಮಾಂಡರ್ ಆದ ಆಂಡ್ರಿಯಾಸ್ ರವಿಡಿಯಾನಸ್ ಅಂತ ಅದರ ಹೆಸರು. ನೂರ ಎಂಬತ್ತು ಸೆಂಟಿಮೀಟರ್ ಉದ್ದ ಇರುತ್ತೆ, ಇಪ್ಪತ್ತೈದರಿಂದ ಮೂವತ್ತೈದು ಕೆಜಿ ತನಕ ತೂಕ ಇರುತ್ತೆ. ನೆಕ್ಸ್ಟ್ ಸರೀಸೃಪಗಳು. ಹರಿದಾಡುವ ಪ್ರಾಣಿಗಳಿಗೆ ಸರೀಸೃಪಗಳು ಅಂತ ಕರಿತೀವಿ. ಉದಾಹರಣೆಗೆ ಹಾವು, ಹಲ್ಲಿ, ಆಮೆ, ಮೊಸಳೆ ಇವುಗಳನ್ನೆಲ್ಲ ಸರೀಸೃಪಗಳು ಅಂತ ಕರಿತೀವಿ. ಸರೀಸೃಪಗಳ ಬಗೆಗಿನ ಅಧ್ಯಯನವನ್ನ ಹರ್ಷಿಟಾಲಜಿ ಅಂತ ಕರೀತಾರೆ.
ಅತಿ ಹೆಚ್ಚು ಅವಧಿ ಜೀವಿಸುವ ಸರೀಸೃಪ ಕಮಾಂಡೋ ಡ್ರ್ಯಾಗನ್ ಎಂಬ ಹಲ್ಲಿ ಜಾತಿಯ ಪ್ರಾಣಿ. ಸೊ ಅತಿ ಹೆಚ್ಚು ಕಾಲ ಅಥವಾ ಅತಿ ದೀರ್ಘಾವಧಿ ಕಾಲ ಜೀವಿಸುವ ಸರೀಸೃಪ ಅಂದ್ರೆ ಕಮಾಂಡೋ ಡ್ರ್ಯಾಗನ್ ಎಂಬ ಹಲ್ಲಿ ಜಾತಿಯ ಪ್ರಾಣಿಯಾಗಿದೆ ಅದು. ನೆಕ್ಸ್ಟ್, ವಿಶಿಷ್ಟ ರೀತಿಯ ಹಾವುಗಳು. ಪ್ರಪಂಚದ ಅತಿ ದೊಡ್ಡ ಹಾವು ಅನಕೊಂಡ. ಪ್ರಪಂಚದ ಅತಿ ಉದ್ದದ ಹಾವು ಹೆಬ್ಬಾವು ಪೈಥಾನ್. ಹಾವನ್ನೇ ಆಹಾರವಾಗಿ ತಿನ್ನುವ ಹಾವು ಕಳಿಂಗ ಸರ್ಪ. ಇದು ಹಾವನ್ನೇ ನುಂಗಿಬಿಡುತ್ತೆ, ಹಾಗಾಗಿ ಹಾವನ್ನೇ ಆಹಾರವಾಗಿ ತಿನ್ನುವ ಹಾವು ಅಂತ ಹೇಳ್ತೀವಿ. ಅತ್ಯಂತ ಹೆಚ್ಚು ವಿಷಪೂರಿತ ಹಾವು ಬ್ಲಾಕ್ ಮ್ಯಾಂಬಾ. ಗೂಡು ಕಟ್ಟುವ ಹಾವು ಕಳಿಂಗ ಸರ್ಪ. Thank you.